ಸಂಕ್ರಮಣ ದಿನದಂದೇ ಭದ್ರಾವತಿಯ ಭದ್ರಾ ಕಾಲೋನಿಯಲ್ಲಿರುವ ಶ್ರೀ ರಾಮಾಂಜನೇಯ ದೇವಸ್ಥಾನದಲ್ಲಿ ಕಳ್ಳತನವಾಗಿದ್ದು ಕಳ್ಳತನದ ಆರೋಪಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಶ್ರೀ ರಾಮಾಂಜನೇಯ ದೇವಸ್ಥಾನದ ಅಧ್ಯಕ್ಷರಾದ ಆರ್ ಮುದಿಯಳಗನ್ ಅವರು ದೇವಸ್ಥಾನದಲ್ಲಿ ಸೀತಾರಾಮ ಭಟ್ಟ ಎಂಬುವವರು ಹೀಗೆ 25 ವರ್ಷದಿಂದ ಪೂಜೆ ಮಾಡಿಕೊಂಡು ಬಂದಿದ್ರು. ಸೀತಾರಾಮ ಭಟ್ಟರು ಜನವರಿ 14ರಂದು ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ರಾತ್ರಿ 8 ಗಂಟೆಗೆ ದೇವಸ್ಥಾನದ ಬಾಗಿಲು ಹಾಕಿಕೊಂಡು ಮನೆಗೆ ಹೋಗಿದ್ರು. ಮರುದಿನ ಬಾಗಿಲು ತೆಗೆಯಲು ಹೋದಾಗ ದೇವಸ್ಥಾನದ ಬೀಗ ಒಡೆದು ದೇವರ ಮೂರ್ತಿಯ ಮೇಲಿದ್ದ ಅಂದಾಜು 12,000 ಬೆಲೆ ಬಾಳುವ 1.5 ಗ್ರಾಂ ತೂಕದ ಬಂಗಾರದ ತಾಳಿ ಮತ್ತು ಅಂದಾಜು 20,000 ರೂಪಾಯಿ ಬೆಲೆ ಬಾಳುವ ಸುಮಾರು 200 ಗ್ರಾಂ ತೂಕದ ಬೆಳ್ಳಿ ಛತ್ರಿ, 2 ಬೆಳ್ಳಿ ಲೋಟಗಳನ್ನ ಮತ್ತು ದೇವಸ್ಥಾನಕ್ಕೆ ಅಳವಡಿಸಿದ್ದ ಬೆಲೆ ಬಾಳುವ ಡಿವಿಆರ್, ದೇವಸ್ಥಾನದ ಹುಂಡಿಯನ್ನ ಒಡೆದು ಅದರಲ್ಲಿದ್ದ ಅಂದಾಜು 10,000 ರೂಪಾಯಿ ನಗದು ಹಣ ಕಳ್ಳತನ ಮಾಡಿಕೊಂಡಿದ್ರು. ಸದ್ಯ ಈ ಪ್ರಕರಣ ಭದ್ರಾವತಿ ಠಾಣೆಯಲ್ಲಿ ದಾಖಲಾಗಿತ್ತು. ಆರೋಪಿಗಳ ಪತ್ತೆಗೆ ಬೆನ್ನು ಬಿದ್ದಿದ್ದ ಪೊಲೀಸರು ಜನವರಿ 21ರಂದು ಭದ್ರಾವತಿಯ ದೊಣಬಘಟ್ಟ ನಿವಾಸಿಯಾದ ಆರೋಪಿ ವೆಂಕಟೇಶ್ ಪರಶುರಾಮ ಎಂಬುವವರನ್ನ ಬಂಧಿಸಿದ್ದಾರೆ. ಇವರಿಂದ ಅಂದಾಜು ಮೌಲ್ಯ 13,000 ಮೌಲ್ಯದ 1 ಗ್ರಾಂ 3 ಮಿಲಿ ತೂಕದ ಬಂಗಾರದ ತಾಳಿ, 8,160 ರೂಪಾಯಿ ನಗದು ಹಣ ಹಾಗೂ 6,000 ಮೌಲ್ಯದ ಡಿವಿಆರ್ ಬಾಕ್ಸ್ಗಳನ್ನು ವಶಕ್ಕೆ ಪಡೆಯಲಾಗಿದೆ.